ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಇನ್ನೇನು ಅವರೆಕಾಳು ಸೀಸನ್ ಕೊನೆಗೆ ಆಗೋಕ್ಕೆ ಬರ್ತಿದೆ. ಅವರೆಕಾಳ್ದು ಅಕ್ಕಿ ತರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಯಾವತ್ತೂ ಮಾಡಿಲ್ಲ ಮನೆಯಲ್ಲಿ. ಸುಮಾರು ಕಡೆ ನೋಡಿದ್ದೆ ಅದು ಚೆನ್ನಾಗಿರುತ್ತೆ ಅಂತ, ಆ್ಯಂಡ್ ಯಾವಾಗಲೂ ತಿಂದಿದ್ದೆ ಅಷ್ಟೇ, ಬಟ್ ನಾನು ಯಾವತ್ತೂ ಮಾಡಿಲ್ಲ. ನಿಮ್ಗಳ ಜೊತೆನೂ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಹೇಗೆ ಮಾಡ್ತೀನೋ ಅದೇ ಥರ ನಿಮ್ಗಳಿಗೂ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಅವರೆಕಾಳು ಹೇಗಿರೋ ಸಿಗುತ್ತಲ್ಲ, ನೀವುಗಳು ಮಾಡಿಕೊಂಡು ತಿಂದೇ ಇಲ್ಲ ಅಂದರೆ ಡೆಫಿನೆಟ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಟೇಸ್ಟ್ ವೈಸ್ ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಚೆನ್ನಾಗಿ ಹುಳಿ ಉಪ್ಪು ಖಾರ ಎಲ್ಲ ಬಿದ್ದಾಗಂತೂ ಇನ್ನೂ ಸೂಪರಾಗಿರುತ್ತೆ ಟೇಸ್ಟ್. ಸೊ ಬೇಗ ಬೇಗ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಿರೋದು ಡೈರೆಕ್ಟಾಗಿ ಅಂಗಡೀಲಿ ಸಿಗುತ್ತಲ್ಲ ಅದೇ ತೊಗೊಂಡು ಬಂದಿದ್ದೀನಿ. ರಾ ರೈಸ್ ಸೂಜಿ ಅಂತ ಸಿಗುತ್ತೆ. ಇಲ್ಲ ನೀವು ಅಕ್ಕಿನ ಒಂದು ಸ್ವಲ್ಪ ತೊಳೆದು ಒಣಗಾಕಿ ಹುರಿದು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ರವೆ ಥರ ಟೆಕ್ಸ್ಚರ್ ಮಾಡಿಕೊಂಡು ಕೂಡ ಮಾಡ್ಬೋದು. ಅಕ್ಕಿ ತರಿ ಅಷ್ಟೇ ಇದು, ಈ ಥರ ಬರುತ್ತೆ ಔಡೌಡಾಗಿ. ಆ್ಯಂಡ್ ಫಸ್ಟು ಒಂದು ಬಾಣಲೆನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾರ್ಮಲ್ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸೊ ಹಾಗೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಇದಾಗ್ತಿದೆ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ. ಅವರೆಕಾಳು ಎಲ್ಲ ಹಾಕ್ತಿರೋದ್ರಿಂದ ಸ್ವಲ್ಪ ಶುಂಠಿ ಜಾಸ್ತಿ ಬೇಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ತರಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಅಂಗಡಿಯಿಂದಲೂ ತಂದಿರೋದ್ರಿಂದ ಇದು ಹುರಿದಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಒಂದ್ಸಲ ಹುರಿದು ಬಿಡೋಣ ಅಂತ ಚೆನ್ನಾಗಿ. ಸೊ ಇದು ತುಂಬ ಹುರಿಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಈ ಹದಕ್ಕೆ ಗ್ಯಾಸ್ನ ಆ್ಯಕ್ಚುಲಿ ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಉಪ್ಪಿಟ್ಟು ಮಾಡೋಕ್ಕೆ ಬಾಣಲೆಯಲ್ಲಿ ಮಾಡ್ತೀರಾ, ಏಕೆಂದರೆ ಈ ಅಕ್ಕಿ ತರಿ ಬೇಯಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಆ್ಯಂಡ್ ಅದನ್ನು ನೋಡ್ಕೋತಾನೆ ಇರಬೇಕು. ಹಾಗಾಗಿ ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹುರಿದಿದ್ದನ್ನು ಎತ್ತಿಟ್ಕೊಂಡಿದ್ದೀನಿ, ಎಲ್ಲ ಹಾಕಿ ಹುರ್ಕೊಂಬಿಟ್ಟಿದ್ದೀನಿ. ಈಗ ಇದಕ್ಕೆ ಆಲ್ಮೋಸ್ಟ್ ನಾನು ತೊಗೊಂಡಿರೋದು 2 ಪಾವಷ್ಟು ಅಕ್ಕಿ ತರಿಗೆ ಒಂದು 7 ಲೋಟದಷ್ಟು ನೀರು ಹಾಕಿದೆ. ಅಂದರೆ ಆಲ್ಮೋಸ್ಟ್ ಪಾವು ಲೆಕ್ಕದಲ್ಲಿ ಅಷ್ಟೇ ಬರುತ್ತೆ. 7 ಲೋಟ ನೀರು, ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ. ಆ್ಯಂಡ್ ಹುರ್ಕೋಬೇಕಾದ್ರೆ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕು. ಈಗ ಆ ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ ಕುಕ್ಕರ್ನಲ್ಲಿ. ಅದಕ್ಕೆ ಕಾಳು ಹಾಕ್ತಾ ಇದ್ದೀನಿ ಫಸ್ಟು. ಆಲ್ಮೋಸ್ಟ್ 2 ಪಾವು ಕಾಳಿದೆ. ಅದರಿಂದ ಮತ್ತೆ ಹುರಿಯೋ ಪ್ರಾಬ್ಲಮ್ ಏನಿಲ್ಲ. ಕಾಳು ಹಾಕ್ಕೊಂಡಿದ್ದೀನಿ. ಕಾಳಿಗೆ ಹುರಿದಿರೋ ಅಂಥ ಅಕ್ಕಿ ತರಿ, ಹಾಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಎಲ್ಲ ಒಟ್ಟಿಗೆ ಹಾಕೇನೆ ಇದನ್ನು ಮಾಡೋಕ್ಕೆ ಇಡ್ತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರೆಕಾಳು ಎಲ್ಲ ಹಾಕ್ತಿರೋದ್ರಿಂದ ಸ್ವಲ್ಪ ಇದೆಲ್ಲ ತುಂಬ ಒಳ್ಳೆಯದು. ಜೀರಿಗೆ ಹಾಗೆ ಮೆಣಸಿನ ಪುಡಿ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಜೊತೆ ನಿಂಬೆಹಣ್ಣು ಹಿಂಡ್ಬಿಡ್ತಾ ಇದ್ದೀನಿ. ಇನ್ನೇನು ಹಾಕೋಷ್ಟ ಇಲ್ಲ, ಎಲ್ಲ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ಬೋದು ಅಂತ. ಸೊ ಎಲ್ಲ ಹಾಕಿದಾಗಿದೆ. ಈಗ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಕೂಗು ಇದನ್ನು ಕೂಗಿಸಿದ್ರೆ ರೆಡಿ ಆಗುತ್ತೆ. ನೋಡೋಣ ಕೂಗಿದಾದ್ಮೇಲೆ ಯಾವ ಥರ ಆಗುತ್ತೆ ಅನ್ನೋದನ್ನು ನಿಮ್ಗಳಿಗೂ ಡೆಫಿನೆಟ್ಲಿ ತೋರಿಸ್ತೇನೆ. ಸೊ ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ಚೂರು ಮೇಲೆ ನೀರು ಥರ ಇದೆ, ಹೊಂದ್ಕೊಳ್ಳುತ್ತೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ. ಇಲ್ಲಿ ನೋಡಿ, ಕ್ಲೀನಾಗಿ ಆಗಿದೆ. ಇದಕ್ಕೆ ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಫುಲ್ ತುಂಬೋಗಿದೆ. ಸೊ ಹಾಗಾಗಿ ಇನ್ನೊಂದು ಬಾಣಲೆಗೆ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ತೀನಿ ಇನ್ನೊಂದು ಸಲ. ಆ್ಯಕ್ಚುಲಿ ಸ್ವಲ್ಪ ಚಿಕ್ಕ ಕುಕ್ಕರ್ ಇಟ್ಟಿದ್ರಿಂದ ನನಗೆ ಕ್ಲೀನಾಗಿ ಮಿಕ್ಸ್ ಮಾಡೋಕ್ಕೆ ಆಗಲಿಲ್ಲ. ಕರೆಕ್ಟಾಗಿ ಆಗಿದೆ, ಬಿಸಿ ಬಿಸಿಯಾಗೂ ಇದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ ರೆಡಿ ಇದೆ. ಅಕ್ಕಿ ತರಿ ಉಪ್ಪಿಟ್ಟು ಅವರೆಕಾಳು ಹಾಕಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಬಟ್ ಇಡ್ಬೇಕಾದ್ರೆ ನಂತರ ನೀವು ಚಿಕ್ಕ ಕುಕ್ಕರ್ ಇಡಕ್ಕೆ ಹೋಗ್ಬಿಡಿ, ಸ್ವಲ್ಪ ದೊಡ್ಡ ಕುಕ್ಕರ್ ಇಟ್ಟರೆ ಕ್ಲೀನಾಗಿ ಬರುತ್ತೆ. ಎಲ್ಲರ ಫೇವ್ರೆಟ್ ಪಾರ್ಟ್ ನಮ್ಮದು ಇನ್ಕ್ಲೂಡಿಂಗ್ ಏನು ಅಂತಂದರೆ ಹಾರ್ವೆಸ್ಟ್ ಮಾಡೋದು. ಯಾಕೆಂದರೆ ಎಷ್ಟೊಂದು ಕಷ್ಟಪಟ್ಟಿರ್ತೀವಲ್ವ ಇದೆಲ್ಲ ಬೆಳೆಯೋಕ್ಕೆ. ನೋಡೋಕ್ಕೆ ಈಸಿ, ಇಷ್ಟನಾ ಅಂತ, ಬಟ್ ಆದರೆ ಮಕ್ಳು ಥರನೇ ಯಾವುದೇ ಒಂದು ಗಿಡಗಳನ್ನ ನೋಡ್ಕೋಬೇಕಾಗತ್ತೆ. ಆ್ಯಂಡ್ ನಮಗೆ ಫುಲ್ ಸಾಕಾಗೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಅಷ್ಟು ಸಲ ಬದನೆಕಾಯಿ ಸುಮಾರು ಫ್ರೆಂಡ್ಸ್ಗಾಯಿತು, ಕಸಿನ್ಸ್ಗಾಯಿತು, ಎಲ್ಲರಿಗೂ ಬದನೆಕಾಯಿ ಕಿತ್ತಿ ಕಿತ್ತಿ ಕೊಟ್ಟಿದ್ವಿ. ನಮ್ಮ ಮನೇಲಿ ಬೆಳೆದಿದಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇವತ್ತು ಮತ್ತೆ ಬನ್ನಿ ತೋರಿಸ್ತೀನಿ, ಹತ್ರ ಬನ್ನಿ. ಆ್ಯಂಡ್ ಇದು ಎಲೆಗಳ ಮೇಲೆ ಮತ್ತೆ ಏನು ಅಂತ ಕೇಳ್ಬಿಡಿ. ಪ್ರಾಬ್ಲಮ್ ಏನು ಅಂದರೆ ಇಲ್ಲಿ ಸಿಮೆಂಟ್ ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಎಲೆ ಮೇಲೆ ಸಿಮೆಂಟ್ ಬಿದ್ದಿರೋದು ಅಷ್ಟೇ. ಹೆಲ್ತಿಯಾಗಿದೆ ಗಿಡಗಳು. ಸೊ ಹತ್ರ ಬಂದರೆ ಇಲ್ಲಿ ನೋಡಿ, ಒಳ್ಳೆ ಕಲರ್, ಸಾಕು, ಇಷ್ಟು ದಪ್ಪ ದಪ್ಪ ಆಗಿದೆ. ಎಲ್ಲದರಲ್ಲೂ ಬಿಟ್ಟಿದೆ. ಬುಟ್ಟಿ ಇಟ್ಕೊಂತೀನಿ ಇದಕ್ಕೆ. ಇದು ತುಂಬ ದಪ್ಪ ಇದೆ, ಈ ಸೈಜ್ ಬಂದರೆ ಎಲ್ಲ ಒಳಗೊಳಗೆಲ್ಲ ಬಿಟ್ಟಿದೆ. ಆ್ಯಂಡ್ ಸಾಕಷ್ಟು ಜನ ಇದನ್ನ ಕೇಳ್ತೀರಾ ನೀವು, ಕಿತ್ಬೇಕಾದ್ರೆ ತೋರಿಸಿ, ಕಿತ್ಬೇಕಾದ್ರೆ ತೋರಿಸಿ ಅಂತ. ಓ, ಇಲ್ಲಿ ಇಷ್ಟು, ಇನ್ನು ಆ ಕಡೆ ಒಂದಿಷ್ಟು ಬನ್ನಿ.
ಸುಮಾರು ಬಿಟ್ಬಿಡ್ಬೋದು, ಗಿಡ ಏನು ಕಟ್ ಮಾಡೋಷ್ಟಿಲ್ಲ, ಇನ್ನು ಸಾಕಷ್ಟೇ ಸಿಗುತ್ತೆ ನಮಗೆ. ಆ್ಯಂಡ್ ಇದು ಕೆಲವು ತುಂಬ ದಿನ ಬಿಡ್ತೀವಲ್ಲ, ಸ್ವಲ್ಪ ಲೈಕ್ ಹಣ್ಣಾಗೋ ಥರ ಆಗುತ್ತೆ, ಏನು ಕೊಳ್ತಿರೋದಲ್ಲ. ಇದು ಬೀಜಗಳು ಇದ್ರದ್ದೇ ತೊಗೊಂಡು ಹಾಕಿದ್ರೂ ಬರುತ್ತೆ, ಅಂಗಡಿಯಿಂದನೇ ತರಬೇಕು ಅಂತ ಏನೂ ಇಲ್ಲ. ನಾ ಯೂಶ್ವಲಿ ಇದ್ರದ್ದೇ ಹೆಚ್ಚ್ತೀವಲ್ಲ, ಬೀಜ ಎತ್ತಿಟ್ಕೊಂಡು ಒಂಚೂರು ಲೈಟಾಗಿ ಒಂದೆರಡು ದಿನ ಒಣಗೋಂಗೆ ಇಟ್ಬಿಟ್ಟು ಇದನ್ನೇ ನಾನು ಹಾಕೋದು. ನಾನು ಆಲ್ಮೋಸ್ಟ್ ಒಂದು 7 ಸಲ ಕಿತ್ತಿದ್ದೀನಿ, ಇನ್ನೂ ಬರ್ತಿದೆ. ಇಲ್ಲಿ ನೋಡಿ, ಎಲ್ಲ ಇನ್ನೂ ಸಣ್ಣ ಸಣ್ಣ ಬೇಕಾದಷ್ಟಿದೆ, ಸ್ವಲ್ಪ ದೊಡ್ಡದಾಗತ್ತೆ ಬಿಟ್ಟರೆ, ಹಾಗಾಗಿ ಹಾಗೆ ಬಿಟ್ಟಿರ್ತೀವಿ. 2 ಟ್ರಿಪ್ ಕಿತ್ಬೋದು. ಇಲ್ಲಿ ನೋಡಿ ಎಷ್ಟೊಂದು ಬಿಟ್ಟಿದೆ ಆರಾಮಾಗಿ. ನಮಗೂ ಇಷ್ಟೊಂದು ಜಾಸ್ತಿನೇ, ಯಾಕಂದರೆ ಇಷ್ಟೊಂದು ಬದನೆಕಾಯಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ಒಂದಿಬ್ಬರಿಗೆ ಕೊಡೋದು. ಫಸ್ಟ್ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ತೊಳೆದು ಬಿಡ್ತೇನೆ. ಈ ಥರ ಬಿದಿರಿನ ಬುಟ್ಟಿ ಇಟ್ಕೊಂಡ್ರೆ ಈಸಿ, ನೀರು ಗಿಡಕ್ಕೆ ಬಿಡ್ಬೋದು.
ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು Jayanagarಗೆ. Jayanagarಲ್ಲಿ ಯಾರನ್ನೋ ಮೀಟ್ ಮಾಡಬೇಕಿತ್ತು. ಸೊ ತುಂಬ ಏನು ಶಾಪಿಂಗ್ ಅಂತ ಏನೂ ಪ್ಲ್ಯಾನ್ ಇರಲಿಲ್ಲ. ಮೀಟ್ ಮಾಡೋಕ್ಕೆ ಮುಂಚೆ ಯಾಕೋ ಹಶ್ವಾಯಿತು ಅಂತ ಏನು ತಿನ್ನಲಿಲ್ಲ, ಜಸ್ಟ್ ಒಂದು ಕಾಫಿ ತೊಗೊಂಡ್ವಿ ಅಷ್ಟೇ. ಉಪಹಾರ ದರ್ಶಿನಿ ಕಾಫಿ ತೊಗೊಂಡು ಹಾಗೆ ನನಗೊಂದು ವ್ಯಾಲೆಟ್ ಬೇಕಿತ್ತು ನೋಡೋಣ ಅಂತ ಹೋದೆ. ಎಲ್ಲ ಕಡೆ ಬರೀ ಬಟ್ಟೆಗಳು. ಈ ನಡುವೆ ಅಂತೂ ಎಲ್ಲಿ ಹೋದರೂ ರೋಡ್ ಸೈಡ್ ಶಾಪಿಂಗ್ಗೆ ಬಟ್ಟೆಗಳೇ ಜಾಸ್ತಿ. ಬಟ್ ನಂಗೆ ಯಾವುದೋ ಅಷ್ಟೊಂದು ಬಟ್ಟೆಗಳು ಇಂಟ್ರೆಸ್ಟ್ ಇರಲಿಲ್ಲ ನೋಡೋಕ್ಕೆ ಎಲ್ಲ. ಹಾಗಾಗಿ ಒಂದು ಪರ್ಸ್ ಮಾತ್ರ ಬೇಕಿತ್ತು ಅಂತ ನೋಡಿದೆ. ಸಾಕಷ್ಟು ಕಲೆಕ್ಷನ್ಸ್ಗಳು ಇಟ್ಟಿರ್ತಾರಲ್ವ ನೀವು ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ಗೆ ಹೋದರೆ.
ಕಲರ್ಸ್ ಇದೆ
ಸೊ ಅಲ್ಲಿ ನಾನು ಕೂಡ ಒಂದು ತೊಗೊಂಡು ಬಂದೆ. ಅರೌಂಡ್ 200 ರುಪೀಸ್ ಹೇಳಿದ್ರು. ಚೆನ್ನಾಗಿರೋದನ್ನು ಇಟ್ಟಿದ್ದಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಒಳಗೆ ಸೇಮ್ ಅಲ್ಲ, ಒಂದೇ ಡಿಸೈನ್. ಒಳಗಿನ ಕಲರ್ ಬೇರೆ.
ಒಳಗೆಲ್ಲ ಒಂದೇ ಸರ್, ಆಚೆ ಮತ್ತೆ ಡಿಸೈನ್ ಬೇರೆ.
ಆಚೆ ಡಿಸೈನ್ ಬೇರೆ, ಇದು ಮಾತ್ರ ಕ್ಲಚ್ ಬರುತ್ತೆ, ಇದು ಕಾಯಿನ್ಸ್ ಇಟ್ಕೊಳ್ಳೋಕ್ಕೆ.
ಹಾಂ, ಇದು
ಅದು ಒಂದೇ ಒಂದು ತೆಗಿ ನೋಡೋಣ.